ನಮಸ್ಕಾರ ಗೆಳೆಯರೇ, ನಿಮ್ಮ ಜೀವನದಲ್ಲಿ ದೇವರು ಶ್ರೀಮಂತಿಕೆ ಬರಲಿದೆ ಎಂದು ಮುಂಚಿತವಾಗಿ ಕೆಲವು ಸೂಚನೆಗಳನ್ನು ಕೊಡುತ್ತಾನೆ ಎಂದು ನಿಮಗೆ ಗೊತ್ತೇ? ಇವತ್ತು ಆ ಶ್ರೀಮಂತಿಕೆ ಬರುವ 20 ಮುನ್ಸೂಚನೆಗಳು ನಿಮ್ಮ ಮುಂದೆ ಇವೆಯೇ ನೋಡಿ. 1. ನಿಮ್ಮ ಮನಸ್ಸು ಹಗುರವಾಗುತ್ತದೆ. ಹಳೆಯ ಭಯ, ಗೊಂದಲ, ಕಳವಳ ಆಲ್ ಕಡಿಮೆಯಾಗುವುದು ಶ್ರೀಮಂತಿಕೆ ಸಮೀಪಿಸುತ್ತಿದೆ ಎನ್ನುವ ಗುರುತು. 2. ಅಡ್ಡಿಗಳು ತೆರೆದು ಹೋಗುತ್ತವೆ. ಕೆಲಸಗಳೇ ತಕ್ಷಣ ಸರಿಯಾಗುವಂತೆ ಆಗುತ್ತದೆ. 3. ಹೊಸ ಅವಕಾಶಗಳು ತಟ್ಟನೆ ಸಿಗುತ್ತವೆ. ಯಶಸ್ಸಿಗೆ ಬೆಂಬಲಿಸುವ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. 4. ಹೊಸ ಜನ ಸಂಪರ್ಕ. ಸಹಕಾರ ನೀಡುವ ಒಳ್ಳೆಯ ಜನರು ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತಾರೆ. 5. ಅಕಸ್ಮಾತ್ ಪಾಸಿಟಿವ್ ಫೀಲಿಂಗ್. ಯಾವುದೋ ಒಳ್ಳೇದು ಆಗ್ತಿದೆ ಅನ್ನೋ ಭಾವನೆ ನಿರಂತರ ಬರುತ್ತಲೇ ಇರುತ್ತದೆ. 6. ನಿದ್ರೆ ಸುಧಾರಣೆ. ರಾತ್ರಿ ಗಾಢ ನಿದ್ರೆ, ಮುಂಜಾನೆ ಎದ್ದಾಗ ಹೊಸ ಶಕ್ತಿ. 7. ಕಳೆದುಹೋದ್ದು ಮರಳಿ ಸಿಗುವುದು. ಹಣ, ಕೆಲಸ, ಅವಕಾಶ ಮತ್ತೆ ನಿಮ್ಮತ್ತ ತಿರುಗಿ ಬರುತ್ತದೆ. 8. ಮನೆಯಲ್ಲೇ ಶುಭ ಸಂಕೇತಗಳು. ದೀಪದ ಜ್ವಾಲೆ ನೇರವಾಗಿರುವುದು, ಸುಗಂಧ, ಸ್ವಯಂ ಶಾಂತಿ, ಆಲ್ ದೇವರ ಕೃಪೆಯ ಸೂಚನೆ. 9. ಅನಗತ್ಯ ಖರ್ಚುಗಳು ಕಡಿಮೆ ಆಗುವುದು. ಹಣವು ಹೊರಗೆ ಓಡುವುದನ್ನು ನಿಲ್ಲಿಸಿ ನಿಮ್ಮತ್ತ ಬರಲು ಶುರುವಾಗುತ್ತದೆ. 10. ಶುಭ ಕನಸುಗಳು. ಬೆಳಕು, ನದಿ, ದೇವಸ್ಥಾನ, ಚಿನ್ನ ಅಥವಾ ಬೆಳ್ಳಿ, ಆಲ್ ವೆಲ್ತ್ ಸಿಗ್ನಲ್ಸ್. 11. ದೇಹದಲ್ಲಿ ತಾಜಾ ಶಕ್ತಿ. ಸೋಮಾರಿತನವಿಲ್ಲ, ಕೆಲಸದಲ್ಲಿ ಒಲುಮೆ. 12. ಹೊಸ ಜ್ಞಾನ ಕಲಿಯುವ ಆಸಕ್ತಿ. ಧನದ ದಾರಿಯನ್ನು ತೋರಿಸುವ ಒಳಗಿನ ಪ್ರೇರಣೆ. 13. ಒಳಗೆಲ್ಲ ಭಯ ಕಡಿಮೆ ಆಗುವುದು. ಯಾಕೋ ನಾನು ಮಾಡ್ತೀನಿ ಅನ್ನುವ ವಿಶ್ವಾಸ ಬರುತ್ತದೆ. 14. ಜನರು ನಿಮ್ಮ ಮಾತಿನ ಬೆಲೆ ಕೊಡುತ್ತಾರೆ. ನಿಮ್ಮ ಮಾತಿನ ಪ್ರಭಾವ ಹೆಚ್ಚಾಗುತ್ತದೆ. 15. ಏಕಾಏಕಿ ಶಾಂತಿ ಮನೆ ಪ್ರವೇಶಿಸುತ್ತದೆ. ಹಳೆಯ ಜಗಳ, ಒತ್ತಡ ಆಲ್ ಕಡಿಮೆಯಾಗುತ್ತವೆ. 16. ಕೆಲಸಗಳಲ್ಲಿ ಸ್ಪಷ್ಟತೆ. ನೀವು ಏನು ಮಾಡಬೇಕೆಂಬುದು ಕ್ಲಿಯರ್ ಆಗುತ್ತದೆ. 17. ಹಳೆಯ ಸಮಸ್ಯೆಗಳು ದೂರಾಗುವುದು. ಕಾಲದಿಂದಲೂ ತಾಕಲಾಡಿಸುತ್ತಿದ್ದ ಸಮಸ್ಯೆಗಳು ಪರಿಹಾರ ಕಾಣುತ್ತವೆ. 18. ಅಕಸ್ಮಾತ್ ಹಣದ ಲಾಭ, ಬೋನಸ್, ಬಾಕಿ ಹಣ, ಸಣ್ಣ ಲಾಟರಿ ಇವು ಪ್ರಾರಂಭದ ಸೂಚನೆ. 19. ನಿಮ್ಮ ಆಸೆ ಬಯಕೆಗಳು ಬದಲಾಗುತ್ತವೆ. ಹಳೆಯ ನಷ್ಟದ ಚಿಂತೆಯಿಂದ ಹೊರಬಂದು ದೊಡ್ಡ ಗುರಿಗಳ ಕಡೆ ತಿರುಗುತ್ತೀರಿ. 20. ಮನೆಯಲ್ಲೇ ದೇವರ ಶಕ್ತಿ ಹೆಚ್ಚಾಗುತ್ತದೆ. ದೀಪ ಸ್ವಯಂ ಸುಂದರವಾಗಿ ಹೊಳೆಯುವುದು, ಅರ್ಚನೆ ಮಾಡಿದಾಗ ಮನಸ್ಸು ತುಂಬುವುದು. ಈ 20 ಗುರುತುಗಳು ನಿಮ್ಮ ಜೀವನದಲ್ಲಿ ಕಾಣಿಸುತ್ತಿದ್ದರೆ ಗೆಳೆಯರೇ, ದೇವರ ಕೃಪೆ ನಿಮ್ಮ ಕಡೆ ಬರುತ್ತಿದೆ. ಶ್ರೀಮಂತಿಕೆ, ಧನ, ಯಶಸ್ಸು, ಶಾಂತಿ ಇವು ನಿಮ್ಮ ಮನೆ ಬಾಗಿಲಿನಲ್ಲಿ ನಿಂತಿವೆ.